ಸ್ನೇಹಿತರೆ, ನಿಮ್ಮ ಮನೆಯ ಹೊಸ್ತಿಲನ್ನ ಅಪರಿಚಿತ ಬೆಕ್ಕು ಎಲ್ಲಿಂದಲೋ ಬಂದು ಮತ್ತೆ ಮತ್ತೆ ದಾಟುತ್ತಿದ್ದರೆ ಮೊದಲಿಗೆ ಇದು ಸಾಮಾನ್ಯ ಎನಿಸಬಹುದು. ಆದರೆ ಈ ಕ್ರಮ ನಿಲ್ಲದಿದ್ದರೆ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ. ಇದು ಕೇವಲ ಒಂದು ಪ್ರಾಣಿಯ ಓಡಾಟವೇ ಅಥವಾ ಪ್ರಕೃತಿ ನಿಮಗೆ ಯಾವುದೋ ಆಳವಾದ ಸಂಕೇತವನ್ನ ಕಳುಹಿಸುತ್ತಿದೆಯೇ? ಈ ರಹಸ್ಯವನ್ನ ನಿರ್ಲಕ್ಷಿಸಬೇಡಿ, ಏಕೆಂದರೆ ಇಂದು ನಾವು ಹೇಳ ಹೊರಟಿರುವ ವಿಷಯ ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಹುದು. ನಮಸ್ಕಾರ ಸ್ನೇಹಿತರೆ, KADAK STORY YouTube ಚಾನೆಲ್ಗೆ ನಿಮಗೆ ಪ್ರೀತಿಯ ಸ್ವಾಗತ. ನಮ್ಮ ಸುತ್ತಮುತ್ತಲಿನ ಪ್ರತಿಯೊಂದು ಘಟನೆಯ ಹಿಂದೆ ಒಂದು ಕಾರಣವಿರುತ್ತದೆ. ಹಿಂದೂ ಧರ್ಮ ಮತ್ತು ಶಾಸ್ತ್ರಗಳಲ್ಲಿ ಪ್ರಾಣಿ ಪಕ್ಷಿಗಳನ್ನ ಕೇವಲ ಜೀವಿಗಳೆಂದು ಪರಿಗಣಿಸುವುದಿಲ್ಲ, ಅವುಗಳನ್ನ ಅದೃಷ್ಟದ ಶಕ್ತಿಗಳ ಸಂದೇಶವಾಹಕರು ಎಂದು ನಂಬಲಾಗುತ್ತದೆ. ಅವು ಮುಂಬರುವ ಒಳ್ಳೆಯ ಅಥವಾ ಕೆಟ್ಟ ಸಮಯದ ಬಗ್ಗೆ ನಮಗೆ ಎಚ್ಚರಿಕೆ ನೀಡುತ್ತದೆ. ಇಂದು ನಾವು ಅಂತಹ ಒಂದು ರಹಸ್ಯಮಯ ಜೀವಿ ಬೆಕ್ಕಿನ ಬಗ್ಗೆ ಮಾತನಾಡೋಣ. ಬೆಕ್ಕಿಗೆ ಆರನೇ ಇಂದ್ರಿಯ ಅತ್ಯಂತ ತೀಕ್ಷ್ಣವಾಗಿರುತ್ತದೆ. ಅದಕ್ಕೆ ಭವಿಷ್ಯದಲ್ಲಿ ನಡೆಯುವ ಘಟನೆಗಳನ್ನ ಮೊದಲೇ ಊಹಿಸುವ ಮತ್ತು ಸಕಾರಾತ್ಮಕ ನಕಾರಾತ್ಮಕ ಶಕ್ತಿಗಳನ್ನ ತಕ್ಷಣವೇ ಗುರುತಿಸುವ ಸಾಮರ್ಥ್ಯವಿದೆ. ಹಾಗಾದರೆ ಒಂದು ಬೆಕ್ಕು ನಿಮ್ಮ ಮನೆಯನ್ನೇ ಏಕೆ ಆರಿಸಿಕೊಳ್ಳುತ್ತದೆ? ಬನ್ನಿ, ಈ ರಹಸ್ಯದ ಪದರಗಳನ್ನ ಒಂದೊಂದಾಗಿ ತೆರೆಯೋಣ. ಸ್ನೇಹಿತರೆ, ಮೊದಲಿಗೆ ಬೆಕ್ಕಿನ ಸಂಬಂಧ ಯಾವ ದೇವತೆಯೊಂದಿಗೆ ಇದೆ ಎಂದು ತಿಳಿಯೋಣ. ಶಾಸ್ತ್ರಗಳ ಪ್ರಕಾರ ಬೆಕ್ಕು ದೇವಿ ಷಷ್ಠಿಯ ವಾಹನ. ಈಕೆಯನ್ನ ಕಾರ್ತಿಕೇಯನ ಪತ್ನಿ ಹಾಗೂ ಮಕ್ಕಳ ರಕ್ಷಕಿ ಎಂದು ಪರಿಗಣಿಸಲಾಗುತ್ತದೆ. ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದು ಅಲ್ಲಿ ಒಂದು ಬೆಕ್ಕು ಬಂದು ಯಾರಿಗೂ ತೊಂದರೆ ಕೊಡದೆ ಶಾಂತವಾಗಿ ಕುಳಿತರೆ ಅದು ಅತ್ಯಂತ ಶುಭ ಸಂಕೇತ. ಇದರರ್ಥ ಆ ಮಕ್ಕಳ ಮೇಲೆ ದೈವಿಕ ಕೃಪೆ ಇದೆ ಮತ್ತು ಆ ಬೆಕ್ಕು ಅವರನ್ನ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಿಸಲು ಬಂದಿದೆ ಎಂದರ್ಥ. ಆದರೆ ಎಲ್ಲಾ ಬೆಕ್ಕುಗಳು ಸಂಪತ್ತನ್ನ ತರುತ್ತವೆಯೇ ಅಥವಾ ಕೆಲವೊಮ್ಮೆ ದಾರಿದ್ರ್ಯವನ್ನ ಸೂಚಿಸುತ್ತವೆಯೇ? ಇದು ಬಹಳ ದೊಡ್ಡ ರಹಸ್ಯ. ಬೆಕ್ಕಿಗೆ ಧನದೇವತೆ ಲಕ್ಷ್ಮಿಯೊಂದಿಗೂ ಸಂಬಂಧವಿದೆ. ದೀಪಾವಳಿಯ ದಿನ ಬೆಕ್ಕು ಮನೆಗೆ ಬಂದರೆ ಅದು ಸಾಕ್ಷಾತ್ ಲಕ್ಷ್ಮಿಯ ಆಗಮನದ ಸಂಕೇತ. ಆದರೆ ಅದೇ ಬೆಕ್ಕು ಪ್ರತಿದಿನ ಬಂದು ನಿಮ್ಮ ಅಡುಗೆ ಮನೆಯಿಂದ ಹಾಲು ಅಥವಾ ಆಹಾರವನ್ನ ಕದ್ದು ತಿಂದರೆ ಅದು ಅಶುಭ. ಇದು ನಿಮ್ಮ ಮನೆಯ ಸಕಾರಾತ್ಮಕ ಶಕ್ತಿ ಮತ್ತು ಸಂಪತ್ತು ಕ್ಷೀಣಿಸುತ್ತಿದೆ ಎಂಬುದರ ಸೂಚನೆಯಾಗಿರುತ್ತದೆ. ನಿಮ್ಮ ಹಣ ಅನಾವಶ್ಯಕವಾಗಿ ಖರ್ಚಾಗಬಹುದು ಎಂಬುದರ ಎಚ್ಚರಿಕೆಯೂ ಆಗಿರುತ್ತದೆ. ಸ್ನೇಹಿತರೆ, ಬೆಕ್ಕಿನ ರಹಸ್ಯ ಇಷ್ಟಕ್ಕೆ ಮುಗಿಯುವುದಿಲ್ಲ. ನಮ್ಮ ಪೂರ್ವಜರು ಅಥವಾ ಪಿತೃ ದೇವತೆಗಳು ನಮ್ಮೊಂದಿಗೆ ಏನಾದರೂ ಹೇಳಲು ಬಯಸಿದಾಗ ಅವರು ಪ್ರಾಣಿಗಳ ಮೂಲಕ ಸಂಕೇತವನ್ನ ನೀಡುತ್ತಾರೆ ಎನ್ನಲಾಗುತ್ತದೆ. ಪದೇ ಪದೇ ಒಂದು ಬೆಕ್ಕು ನಿಮ್ಮ ಮನೆಗೆ ಬಂದು ದೈತ್ಯವಾಗಿ ನೋಡುತ್ತಿದ್ದರೆ ಅದು ನಿಮ್ಮ ಪಿತೃಗಳು ಅತೃಪ್ತರಾಗಿದ್ದಾರೆ ಎಂಬುದರ ಸಂಕೇತವಾಗಿರಬಹುದು. ಅವರು ನಿಮ್ಮಿಂದ ಗೌರವ ಮತ್ತು ಆಹಾರವನ್ನ ಬಯಸುತ್ತಿರುತ್ತಾರೆ. ಅಂತಹ ಸಮಯದಲ್ಲಿ ಆ ಬೆಕ್ಕನ್ನ ಓಡಿಸಬೇಡಿ, ಅದಕ್ಕೆ ಪ್ರೀತಿಯಿಂದ ಆಹಾರ ಮತ್ತು ನೀರನ್ನ ನೀಡಿ. ಹೀಗೆ ಮಾಡುವುದರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಕ್ಕಿ ಅವರ ಆಶೀರ್ವಾದದಿಂದ ನಿಮ್ಮ ಜೀವನದ ಅಡೆತಡೆಗಳು ನಿವಾರಣೆಯಾಗುತ್ತದೆ. ಸ್ನೇಹಿತರೆ, ಕಪ್ಪು ಬೆಕ್ಕು ಮನೆಗೆ ಬಂದರೆ ನಿಜವಾಗಿಯೂ ಅಪಶಕುನವೇ? ಹೆಚ್ಚಿನವರು ಹೀಗೆಯೇ ಭಾವಿಸುತ್ತಾರೆ. ಕಪ್ಪು ಬೆಕ್ಕನ್ನ ಶನಿ ಮತ್ತು ರಾಹುವಿನ ಸಂಕೇತವೆಂದು, ನಕಾರಾತ್ಮಕ ಶಕ್ತಿಯ ಪ್ರತೀಕವೆಂದು ಪರಿಗಣಿಸಲಾಗುತ್ತದೆ. ಇದು ನಿಜವೂ ಹೌದು. ಆದರೆ ಇಲ್ಲೊಂದು ಇನ್ನೊಂದು ಆಯಾಮವಿದೆ. ತಂತ್ರಶಾಸ್ತ್ರದ ಪ್ರಕಾರ ಕಪ್ಪು ಬೆಕ್ಕಿಗೆ ನಕಾರಾತ್ಮಕ ಶಕ್ತಿಯನ್ನ ಹೀರಿಕೊಳ್ಳುವ ಅದ್ಭುತ ಸಾಮರ್ಥ್ಯವಿದೆ. ಒಂದು ವೇಳೆ ಕಪ್ಪು ಬೆಕ್ಕು ಮನೆಗೆ ಬಂದು ಜಗಳವಾಡಿದರೆ ಅಥವಾ ಭಯಾನಕ ಶಬ್ದ ಮಾಡಿದರೆ ಅದು ಅಶುಭ ಆಗಿರುತ್ತದೆ. ಆದರೆ ಅದು ಮನೆಗೆ ಬಂದು ಶಾಂತವಾಗಿ ಒಂದು ಮೂಲೆಯಲ್ಲಿ ಕುಳಿತರೆ ಅದು ನಿಮ್ಮನ್ನ ರಕ್ಷಿಸಲು ಬಂದಿದೆ ಎಂದರ್ಥ. ಅದು ನಿಮ್ಮ ಮನೆಗೆ ಬರಬಹುದಾದ ದೊಡ್ಡ ಕಷ್ಟವನ್ನ ತನ್ನ ಮೇಲೆ ತೆಗೆದುಕೊಳ್ಳುತ್ತಿದೆ ಎಂದು ನೀವು ತಿಳಿಯಿರಿ. ಇನ್ನು ಬಿಳಿ ಬೆಕ್ಕು ಮನೆಗೆ ಬಂದರೆ ಇದು ಅತ್ಯಂತ ಶುಭ ಸಂಕೇತ. ಇದು ನಿಮ್ಮ ಜೀವನದ ಕಷ್ಟಗಳು ಕೊನೆಗೊಳ್ಳುವ ಸಮಯ ಬಂದಿದೆ ಎಂದು ಸೂಚಿಸುತ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ ಮತ್ತು ನಿಂತು ಹೋದ ಕೆಲಸಗಳು ಪೂರ್ಣಗೊಳ್ಳುತ್ತದೆ. ಕಂದು ಬಣ್ಣದ ಬೆಕ್ಕು ಮಿಶ್ರ ಫಲಗಳನ್ನ ಸೂಚಿಸುತ್ತದೆ. ಅಂದರೆ ಮುಂಬರುವ ದಿನಗಳಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಎರಡೂ ರೀತಿಯ ಸುದ್ದಿಗಳನ್ನ ನೀವು ಎದುರಿಸಬೇಕಾಗಬಹುದು. ಆದರೆ ಬೆಕ್ಕಿನ ಯಾವೊಂದು ಶಬ್ದ ಕೇಳಿದರೆ ನೀವು ತಕ್ಷಣ ಎಚ್ಚೆತ್ತುಕೊಳ್ಳಬೇಕು ಗೊತ್ತಾ? ನಿಮ್ಮ ಮನೆಯ ಬಳಿ ಬೆಕ್ಕು ಬಹಳ ಕರುಣಾಜನಕವಾಗಿ ಜೋರಾಗಿ ಅಳುತ್ತಿದ್ದರೆ ಅದು ಅತ್ಯಂತ ಅಶುಭ ಸಂಕೇತ. ಇದು ಮನೆಯ ಯಜಮಾನನಿಗೆ ಅಥವಾ ಸದಸ್ಯರಿಗೆ ಯಾವುದೋ ಒಂದು ದೊಡ್ಡ ಸಂಕಷ್ಟ ಬರಲಿದೆ ಎಂಬುದರ ಮುನ್ಸೂಚನೆಯಾಗಿರುತ್ತದೆ. ಇಂತಹ ಸಮಯದಲ್ಲಿ ದೇವರನ್ನ ಪ್ರಾರ್ಥಿಸುವುದು ಉತ್ತಮವಾಗಿರುತ್ತದೆ. ಇದಕ್ಕೆ ವಿರುದ್ಧವಾಗಿ ಒಂದು ಬೆಕ್ಕು ನಿಮ್ಮ ಮನೆಗೆ ಬಂದು ಮರಿಗಳನ್ನ ಜನ್ಮ ನೀಡಿದರೆ ಅದು ಸೌಭಾಗ್ಯದ ಸಂಕೇತವಾಗಿರುತ್ತದೆ. ನಿಮ್ಮ ಮನೆಯ ಶಕ್ತಿ ಅತ್ಯಂತ ಪವಿತ್ರ ಮತ್ತು ಸುರಕ್ಷಿತವಾಗಿದೆ ಎಂದು ಆ ಜೀವಿ ಭಾವಿಸಿದೆ ಎಂದರ್ಥ. ಇದು ನಿಮ್ಮ ಮನೆಗೆ ಶೀಘ್ರದಲ್ಲೇ ಧನ ಧಾನ್ಯ ವೃದ್ಧಿ, ಸಂತಾನ ಪ್ರಾಪ್ತಿ ಅಥವಾ ದೊಡ್ಡ ಶುಭ ಸುದ್ದಿಯೊಂದು ಬರಲಿದೆ ಎಂಬುದರ ಸ್ಪಷ್ಟ ಸೂಚನೆಯಾಗಿರುತ್ತದೆ. ಸ್ನೇಹಿತರೆ, ಅಂತಹ ತಾಯಿ ಮರಿ ಬೆಕ್ಕುಗಳ ಸೇವೆ ಮಾಡಿದರೆ ನಿಮಗೆ ಅಸಂಖ್ಯಾತ ಪುಣ್ಯ ಲಭಿಸುತ್ತದೆ. ಸ್ನೇಹಿತರೆ, ಹಾಗಾದರೆ ಬೆಕ್ಕು ಅಶುಭ ಸಂಕೇತ ನೀಡುತ್ತಿದ್ದರೆ ಏನು ಮಾಡಬೇಕು? ಮುಖ್ಯವಾಗಿ ಬೆಕ್ಕನ್ನ ಎಂದಿಗೂ ಒಡೆಯಬೇಡಿ ಅಥವಾ ಹಿಂಸೆ ನೀಡಬೇಡಿ. ಅದು ಕೇವಲ ಸಂದೇಶವಾಹಕ. ಅದರ ಸಂಕೇತವನ್ನ ಅರ್ಥ ಮಾಡಿಕೊಂಡು ಪರಿಹಾರ ಕಂಡುಕೊಳ್ಳಿ. ಮನೆಯಲ್ಲಿ ಪ್ರತಿದಿನ ದೀಪ ಹಚ್ಚಿ ಪೂಜೆ ಮಾಡಿ, ಮನೆಯನ್ನ ಸ್ವಚ್ಛವಾಗಿಡಿ. ಅಮಾವಾಸ್ಯೆಯ ದಿನ ಪಿತೃಗಳ ಹೆಸರಿನಲ್ಲಿ ಪ್ರಾಣಿಗಳಿಗೆ ಆಹಾರ ನೀಡಿ. ಬೆಕ್ಕು ಒಂದು ಕನ್ನಡಿಯಂತೆ. ಕನ್ನಡಿ ಸರಿ ಇಲ್ಲದಿದ್ದರೆ ನಾವು ನಮ್ಮನ್ನ ಸರಿಪಡಿಸಿಕೊಳ್ಳಬೇಕೇ ಹೊರತು ಕನ್ನಡಿಯನ್ನ ಒಡೆಯಬಾರದು. ಸ್ನೇಹಿತರೆ, ಪ್ರಕೃತಿ ನಮ್ಮೊಂದಿಗೆ ಸದಾ ಮಾತನಾಡುತ್ತಿರುತ್ತದೆ. ಅದರ ಭಾಷೆಯನ್ನ ಅರ್ಥ ಮಾಡಿಕೊಳ್ಳುವುದೇ ನಿಜವಾದ ಜ್ಞಾನ. ಮುಂದಿನ ಬಾರಿ ಬೆಕ್ಕು ನಿಮ್ಮ ಮನೆ ಹೊಸ್ತಿಲಿಗೆ ಬಂದಾಗ ಭಯಪಡಬೇಡಿ. ಒಂದು ಕ್ಷಣ ನಿಂತು ಗಮನಿಸಿ, ಅದು ನಿಮಗಾಗಿ ಯಾವ ಸಂದೇಶವನ್ನ ತಂದಿದೆ ಎಂದು. ಆ ಸಂದೇಶ ನಿಮ್ಮ ಜೀವನದ ಮುಚ್ಚಿದ ಬಾಗಿಲನ್ನ ತೆಗೆಯುವ ಕೀಲಿಯಾಗಿರಬಹುದು. ಇಂದಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಮತ್ತು ಇದರಿಂದ ಏನಾದರೂ ಹೊಸ ವಿಷಯ ಕಲಿತಿದ್ದರೆ ದಯವಿಟ್ಟು ಈ ವಿಡಿಯೋಗೆ ನಿಮ್ಮ ಪ್ರೀತಿಯನ್ನ ನೀಡಿ. ಇದನ್ನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಶೇರ್ ಮಾಡಿಕೊಳ್ಳಿ. ನಮ್ಮ ಚಾನಲ್ ಖಡಕ್ ಸ್ಟೋರಿ ಭಾಗವಾಗಲು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ. ಆಗ ನಾವು ಮುಂದೆ ತರುವ ಎಲ್ಲ ರಹಸ್ಯಮಯ ಮಾಹಿತಿ ನಿಮಗೆ ಮೊದಲು ತಲುಪುತ್ತದೆ. ನಿಮ್ಮ ಸಮಯಕ್ಕೆ ಧನ್ಯವಾದಗಳು. ದೇವರು ನಿಮ್ಮೆಲ್ಲರಿಗೂ ಒಳ್ಳೆಯದು ಮಾಡಲಿ.